Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗಾಗಿ ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಜಮಾನ್ರು ಬಂದಾರ ನೋಡ್ರಿ, ಮಧ್ಯಾಹ್ನದಾಗೆ ಬಂದಾರ. ಒಂದು ಸ್ವಲ್ಪ ದುಕಾನ್ ಸಾಮಾನ್ಯದೆಲ್ಲ ತೊಗೊಂಬಂದಾರ, ಈಗ ಬಂದು ಕೂತಾರ. ನಾ ಹನುಮಂದೇವ್ರ ಗುಡಿಗೆ ಹೋಗ್ಬೇಕ್ರಿ, ಅದಕ್ಕೆ ಮೈ ತಕೊಂಡು ಹಿಂಗೆಲ್ಲ ಇವತ್ತಿ ಪಟ್ಟ ಗಿಟ್ಟ ಹೊಡ್ಕೊಂಡು ತಲೆ ತಕೊಂಡು ಕೂತೀನಿ ರೀ ಫ್ರೆಂಡ್ಸ್. ಹನುಮಂದೇವ್ರ ಗುಡಿಗೆ ಹೋಗ್ಬೇಕು. ಬಾ ಅಂದ್ರೆ ಅವ್ರು ಬರಲ್ರಿ, ಯಾಕಂದ್ರೆ ಹೈರಾಣ ಬಂದಿರ್ತಾರೆ, ದುಕಾನ್ ಹೊಡ್ಕೊತ ಕುಂದಿರ್ತಾರೆ. ನಾ ಸೈಕಲ್ ಮ್ಯಾಗ ಸರ್ಕತ್ತ ಸರ್ಕತ್ ಬರ್ತೀನಿ ರೀ.
ಹೋಗಿ ಬರ್ರಿ, ಸರ್ಕತ್ ಸರ್ಕತ್.
ಇವತ್ತಿನ ವ್ಲಾಗ್ ಏನು ತೋರ್ಸಮ್ರಿ?
ಇವತ್ತಿನ ವ್ಲಾಗ್ ಒಳಗೆ ಏನು ಸ್ಪೆಷಲ್ ಮಾಡಪ್ಲ ಇಲ್ಲ.
ಹೈರಾಣ ಬಂದಾರಿ ಅವ್ರು, ಯಾರು ಅಡಿಗೆ ಮಾಡೋರು?
ನಿದ್ದೆ ಇಲ್ಲ ಫ್ರೆಂಡ್ಸ್, ಭಾಳ ಭಾಳ ಹೈರಾಣ ಆಗೈತಿ.
ನಿದ್ದೆ ಇಲ್ರಿ, ಮಕ್ಕಳು ಹೈರಾಣ ಆಗ್ಯದ ಅವ್ರಿಗೆ.
ಗಾಡಿ ನಡ್ಸೋದು ಭಾಳ ಹೈರಾಣ ಆಗ್ತದೆ. ಏನ್ ಕೇಳ್ತೀರಿ ನಮ್ಮ ಕತಿ? ನಮ್ಮ ಡ್ರೈವರ್ ಕತಿ ನಮಗೆ ಗೊತ್ತಾ.
ಯಾರ್ಯಾರು ಡ್ರೈವರ್ ಇದ್ರಿ ಕಮೆಂಟ್ ಹಾಕ್ರಿ ಅಣ್ಣದಿರು.
ಡ್ರೈವರ್ಗಳ ಕಷ್ಟ ಡ್ರೈವರಿಗೆ ಗೊತ್ತಾದವ್ರ ಕಷ್ಟ ಅವ್ರಿಗೆ ಇರ್ತಾವ ಫ್ರೆಂಡ್ಸ್. ಯಾರ್ದವ್ರ ಕಷ್ಟ ಹೇಳ್ಕೋಬೇಕು, ಮನುಷ್ಯನಾಗಿ ಇಟ್ಕೊಂಡ್ರೆ ಕಷ್ಟ ಯಾರಿಗೆ ಗೊತ್ತಾಗಲ್ಲ.
ಯಾರ ಹತ್ರ ಯಾರ ಹತ್ರ ಹೇಳ್ಕೊಬೇಕ್ರಿ?
ನಾವ್ ಹೇಳಿದ್ರೆ ಗೊತ್ತಾಗಬೇಕು. ಹಿಂಗೆ ಯೂಟ್ಯೂಬ್ನಾಗ ಹೇಳ್ಕೋಬೇಕು, ಇಲ್ಲಾಂದ್ರೆ ವಿಡಿಯೋ ಮಾಡಿ ವೈರಲ್ ಮಾಡಿ ಬಿಡ್ಬೇಕು.
ಯಾರು ನಮ್ಗೆ ಯಾರು ವೈರಲ್ ಮಾಡ್ಬೇಕ್ರಿ?
ಮಮ್ಮಿ ಅಜ್ಜಿ ಕೂಡ ಹೋಗಲ್ಲ.
ಇದೇ ಜನ ಮಾಡ್ತಾರ ವೈರಲ್.
ಮಾಡ್ತಾರಲ್ರಿ, ಹ್ಞೂ, ನಂಬಿಕೆ ಅದ ಬಿಡ್ರಿ ಮಾಡ್ತಾರಂತ. ಹ್ಞೂ, ನಂಬಿಕೆ ಅಂದಿದ್ರೆ ಸಾಕ್ರಿ. ಹೌದಲ್ರಿ ಫ್ರೆಂಡ್ಸ್? ಆಯ್ತು ರೀ ಫ್ರೆಂಡ್ಸ, ನಾನು ಹನುಮಂತೇವ್ರ ಗುಡಿಗೆ ಹೋಗಿ ಬರ್ತೀನಿ ರೀ. ಟೈಮ್ 6 ಅಲ್ಲಕತ್ತದ ರೀ, ಸಂಜೆ ಮಾಡಿ 6 ಅಲ್ಲಕತ್ತದ ರೀ. ನಾ ಹನುಮಂತೇವ್ರಿಗೆ ಹೋಗಿ ಬಂದು ಸಿಗ್ತೀನಿ ರೀ ಫ್ರೆಂಡ್ಸ್. ಸೈಕಲ್ ಮ್ಯಾಗ ಹೊಂಟೀನಿ ನಾ, ಮೊಬೈಲ್ ಎಲ್ಲಿ ಮನ್ಯಾಗ ಇಟ್ಟು ಹೋಗ್ತೀನಿ. ಸೈಕಲ್ ನಡ್ಸೋದೇ ಒಂದು ದೊಡ್ಡ ರೀ, ದೊಡ್ಡದ್ರಿ. ನಾ ಅಂಥರ್ದಾಗ ಮೊಬೈಲ್ ತೊಗೊಂಡು ಹೋದ್ನಂದ್ರೆ ಮುಗೀತ್ರಿ ಕತಿ. ನೀವು ವಿಡಿಯೋ ಮಾಡ್ಕೊತವ್ರಿ, ನಾ ಮುಂದೆ ಹೋಗ್ತೀನಿ. ನೀವು ಹೊಡ್ಕೊತ ಬರ್ರಿ ದಿನ ಮೊಬೈಲ್ ಹಿಡ್ಕೊಂಡು. ಓಕೆ ಫ್ರೆಂಡ್ಸ, ಬಂದ್ ಬಳಕ ಸಿಗ್ತೀನಿ ರೀ ಫ್ರೆಂಡ್ಸ. ಹನುಮಂತೇವ್ರ ಗುಡಿಗೆ ಹೋಗಿ ಬಂದ ಬಳಿಕ ಮತ್ತೆ ಜಗಲಿ ಮ್ಯಾಗ ದೀಪ ಹಚ್ಚಲ್ಕತ್ತೀನಿ ನೋಡ್ರಿ. 6:15, 20 ನಿಮಿಷ ಆಗೈತೆ ರೀ. ಮತ್ತು ಜಗಲಿ ಮ್ಯಾಗ ದೀಪ ಹಚ್ಬೇಕಂತೇಳಿ ಜಗಲಿ ಮ್ಯಾಗ ದೀಪ ಹಚ್ಚಕತ್ತೀನಿ. ನಾ ಕೈತಿ ಮುಖ ತಗೊಂಡಿದ್ದ ಹೋಗಿ ಬಂದಿನಲ್ರಿ. ಮತ್ತು ಇವಾಗ ಹಂಗೆ ಹೊಸಲ್ದ ಬಲ್ನೂ ಊದ್ಬತ್ತಿ ಬೆಳಗ್ಗೆ, ಹಂಗೆ ನಮ್ಮ ದುಕಾನಕ್ಕೂ ಊದ್ಬತ್ತಿ ಬೆಳಗ್ಗೆ, ಬೆಳಗ್ಗೆ ಮುಂಜಾನೆ ಎರಡು ಟೈಮ್ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ. ಇದು ನಮ್ಮದು ರೂಟಿಂಗ, ದಿನಾಲು ಮಾಡೇ ಮಾಡ್ತೀನಿ. ಏನು ಹೇಳ್ತಿ?
ಮಮ್ಮಿ ಹಾಲು ತಕತ್ತಾರೆ.
ಮಮ್ಮಿ ಹಲ್ ತಿಕ್ಕೊಳಕತ್ತ, ಹಲ್ ತಿಕ್ಕೊಳತ್ತ ಹೇಳ್ರಿ, ಹೇಳ್ತೇವ್ರಿಗೆ.
ಹಾ.
ನಾ ಏನು ಮಾಡತ್ತೀನಿ?
ಚಪಾತಿ.
ಹಲ್ ತಿಕ್ಕೊಳಕತ್ತೀನಿ ಅಂತ ಹೇಳ್ತಲ್ಲ.
ಜರ ದೂರ ಇಡಿ ಮೊಬೈಲ್ ಅಪ್ಪ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ನೀ ಹಿಂದಕ್ಕೆ ಸರಿ.
ನೋಡ್ರಿ, ನಮ್ಮ ಬಿಜ್ಜು ವಿಡಿಯೋ ವಿಡಿಯೋ ಮಾಡ್ತೀನಿ ಅಂತೇಳಿ ಮೊಬೈಲ್ ಹಿಡ್ದಾನ್ರಿ ಕ್ಯಾಮ್ರಾ. ಏನು ವಿಡಿಯೋ ಮಾಡ್ತಪ್ಪ?
ಇಷ್ಟಾತ.
ಕ್ಯಾಮ್ರಾ ಹಾಂ, ಬಟ್ ಹಿಡಿಬೇಡ. ಹಾಂ, ಏನು ಹೇಳ್ತೇವ್ರಿಗೆ? ಮಮ್ಮಿ ಏನು ಮಾಡ್ತಾ ಅಂತ ಹೇಳ್ತಿ?
ಚಪಾತಿ.
ಮತ್ತ?
ಮತ್ತ ಏನಿಲ್ಲ.
ಹಾಯ್ ಫ್ರೆಂಡ್ಸ್ ಅನು.
Hi friends.
ನಾ ಕ್ಯಾಮ್ರಾ ಮ್ಯಾನ್ ಇದ್ದೀನಿ ನಾನು.
ನಾ ಕ್ಯಾಮ್ರಾ ಮ್ಯಾನ್ ಇದೀವಿ.
ನಮ್ಮ ಮಮ್ಮಿ ವಿಡಿಯೋ ಮಾಡ್ತಾಳ್ರಿ ಅನು.
ಹ್ಞೂ, ನನ್ನ ಮಮ್ಮಿ ಎಡ ಮಾಡ್ತಾರ.
ಲೈಕ್ ಮಾಡ್ರಿ ಅನು.
ಲೈಕ್ ಮಾಡಿ.
ಮತ್ತ?
ಕಮೆಂಟ್ ಮಾಡ್ರಿ.
ಕಮೆಂಟ್ ಮಾಡ್ರಿ.
ವಿಜ್ಜುಗ ಸಪೋರ್ಟ್ ಮಾಡ್ರಿ ಅನು.
ಅಲ್ಲ.
ಯಾಕ ನಿನಗೆ ಸಪೋರ್ಟ್ ಬೇಡ?
ಮಮ್ಮಿಗೆ ಮಾಡತ್ತಿರ.
ಮಮ್ಮಿ ಹಿಟ್ಟು ನಾದ್ಲಕತ್ತಾಳ್ರಿ ಅನು.
ಮಮ್ಮಿ ಹಿಟ್ ಮಾಡ್ಲತ್ತಾರೆ.
ಫ್ರೆಂಡ್ಸ್, ಚಪಾತಿ ಹಿಟ್ಟು ನಾದಕತ್ತೀನಿ ರೀ. ಅವ ಎಲ್ಲಿ ಯಾರಿಗೆ ತೋರ್ಸಕತ್ತಾನ, ನನಗೆ ತೋರ್ಸಕತ್ತಾನ, ಕೆಳಗೆ ತೋರ್ಸಕತ್ತಾನ ಗೊತ್ತಿಲ್ರಿ.
ನಿನ್ನ ಮುಖ ತೆಗಿಲಿತ್ತ.
ನಾನು ಮುಖ ತೆಗಿಲಿಕತ್ತಿದಿ. ಹಿಟ್ಟು ಅದು. ಹಾ, ನನ್ನ ಮುಖ ತೋರ್ಸಕತ್ತಿದೇವ್ರಿ. ಚಂದಿದ್ದೀನಿ. ಕೈ ತೆಗಿ, ಬಟ್ ತೆಗಿ ಬಿಡು. ನಾ ಬೆಳಗಿದ್ದೀನಿ, ಕರಗಿದ್ದೀನಿ ಚು.
ಬೆಳ.
ನೀ?
ನಕರ.
ಇವು ಇವ ಮಮ್ಮಿ ನಾ ವಿಡಿಯೋ ಮಾಡ್ತೀನಿ ಅಂದ್ರಿ, ಅವ್ರ ಕೈಯಾಗ ಕೊಟ್ಟಿನಿ. ಏನೇನು ಮಾಡ್ಯಾರ ಏನೇನಿಲ್ಲ ಗೊತ್ತಿಲ್ಲ. ನಾ ಹಿಟ್ಟು ನಾದಕತ್ತೀನಿ ಈಗ. ಎಲ್ಲಿ ನನ್ನ ಮುಖ ತೋರ್ಸಕತ್ತಾನಂತ್ರಿ.
ಮಮ್ಮಿ ಮಮ್ಮಿ ಕೂಡ ಮೊಬೈಲ್ ಸಾಕು.
ನಾ ವಿಡಿಯೋ ಮಾಡಕತ್ತಿ ಇದು.
ಏ ವಿಜಿ, ಸಾಕು.
ಹಿಟ್ಟು ನಾದಕತ್ತೀನಿ, ಚಪಾತಿ ಮಾಡ್ಬೇಕು. ಪಲ್ಯ ಮಮ್ಮಿ ಬೇಕತ್ರಿ.
ವಿಜ್ಜು.
ಪಲ್ಯ ಏನ್ ಮಾಡ್ಬೇಕಂತ ಬೊಟ್ಟು ಇಲ್ಲಾಂದ್ರೆ ಬೊಟ್ಟುನೇ ಸಿಗಲಾಗ್ಯದ ಬಿಲು. ಬೊಟ್ಟುನೇ ಹಚ್ಕೊಂಡಿಲ್ರಿ ಫ್ರೆಂಡ್ಸ್ ನಾ ಇವತ್ತು. ಪಲ್ಯ ಏನ್ ಮಾಡ್ಬೇಕಂತ ಡಿಸೈಡ್ ಆಗಿಲ್ರಿ. ಹಿಟ್ಟಂತೂ ನಾದ್ಲಕತ್ತೀನಿ ರೀ ಫ್ರೆಂಡ್ಸ್. ಏನ್ ಮಾಡ್ತೇವೆ ಗೊತ್ತಿಲ್ರಿ. ಫ್ರೆಂಡ್ಸ್, ಕಾಣಿಸ್ಕತ್ತಿರ್ಬೇಕಿಲ್ಲಿ ಚೌಳಿಕೆ ಪಲ್ಯ ಅದ್ರಿ. ಚೌಳಿಕೆ ಹುರ್ಲಿಕತ್ತೀನಿ ರೀ. ಚೌಳಿಕೆ ಪಲ್ಯನ ಮಾಡ್ಲತ್ತೀನಿ. ಇದು ಪಲ್ಯ ಅಂದ್ರೆ ನಮ್ಮ ಯಜಮಾನ್ರಿ ಭಾಳ ಇಷ್ಟ ರೀ. ಅಂದ್ರೆ ನಾ ಮಾಡೋ ಚೌಳಿಕೆ ಪಲ್ಯ ಬಕ್ಕಳು ಇಷ್ಟ ರೀ. ನಾನು ಯಾವ ರೀತಿ ಮಾಡ್ತೀನಿ ಸಿಂಪಲ್ ಆಗೈತಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಾನು ಈ ಚೌಳಿಕೆ ಪಲ್ಯ ಎಲ್ಲ ಪಲ್ಯದ್ರೊಳಗೆ ನಾನು ಮಾಡೋ ಚೌಳಿಕೆ ಪಲ್ಯ ಅವ್ರಿಗೆ ಬಕ್ಕಳು ಇಷ್ಟ ಅಂತ್ರಿ. ಅದಕ್ಕೆ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ರೀ. ಸಿಂಪಲಾಗಿ ರೀ, ಏನೋ ಅದು ಇದು ಏನು ಹಾಕೊಳ್ಳಲ್ಲ ರೀ. ಸಿಂಪಲಾಗಿ ನಾನು ಡೈಲಿ ಏನು ಮಾಡ್ತೀನಿ ಅದೇ ಹಾಕ್ತೀನಿ ರೀ. ಬಟ್ ನೀವು ಬೈಕೋಬ್ಯಾಡ್ರಿ, ಏನು ರೀ ಚೌಳಿಕೆ ಪಲ್ಯ ಮಾಡ್ಲಕ್ಕೆ ಬರಲಿ ಏನೇನೋ ಹಾಕ್ತಾರಂತ ಅನ್ಕೋಬ್ಯಾಡ್ರಿ. ನಾನು ಏನು ಹಾಕಿ ಮಾಡ್ತೀನಿ ನೋಡಿರಿ ಡೈಲಿ, ಅದೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇವಾಗ ಇದಕ್ಕೆ ಹುರ್ಕೊಳಕತ್ತೀನಿ ರೀ ಚೌಳಿಕೆಗೆ. ಯಾರ್ಯಾರೊಬ್ಬರು ಹುರ್ಕೋತಾರೆ, ಒಬ್ಬೊಬ್ರು ಹುರ್ಕೊಳಲ್ಲ ರೀ. ನಾನು ಒಮ್ಮೊಮ್ಮೆ ಹುರ್ಲಾರ್ದೇನೆ ಮಾಡ್ತೀನಿ ರೀ, ಒಮ್ಮೆ ಹುರ್ದು ಮಾಡ್ತೀನಿ. ಈಗ ಚಂದ ಕಮ್ಮಗೆ ಹುರ್ಕೋತೀನಿ ರೀ. ಹಂಗಾರೆ ಕಡಿಪತ್ತ ಕೊತ್ತಂಬರಿ ಒಂದು ಇಲ್ರಿ. ಉಳ್ಳಾಗಡ್ಡಿ ಒಂದು ಟಮಾಟಿ ಹೊಳ್ಕೊಂಡಿನಿ. ಅದು ಕೆಂಪು ಬೇಳೆ ರೀ, ಚೆನಗಿ ಬೇಳೆ ಅಂತಾರನು, ಕೆಂಪು ಬೇಳೆ ನೋಡ್ರಿ. ಚೌಳಿಕಾಯಿ ಇವಾಗ ಪಾಣೆ ಹೊಡಿತೀನಿ ರೀ. ಎಣ್ಣೆ ಹಾಕೀನಿ ರೀ ಈಗ ಆಲ್ರೆಡಿ. ಜೀರೆ ಮುರಿ ಹಾಕೊಳತ್ತೀನಿ ನೋಡ್ರಿ. ಕಡಿಪತ್ತ. ಇದೇನಿದು ಕುಕ್ಕರ್ ಇಷ್ಟೊಂದು ಇದಾಗ್ಯದ ಅಂತ ಅನ್ಕೋಬೇಡ್ರಿ ಫ್ರೆಂಡ್ಸ. ಮೊನ್ನೆ ಹೊತ್ತಿತ್ತದು, ಅರ್ಧಂಬರ್ಧ ಹೋಗ್ಯದ, ಅರ್ಧಂಬರ್ಧ ಏನಾದ ಹಂಗೆ ದಿನ ದಿನ ವರ್ಷ ತಿಕ್ಕಿದ್ರೆ ಹೋಗ್ತದ್ರಿ.
ಫ್ರೆಂಡ್ಸ, ಉಳ್ಳಾಗಡ್ಡೆ ಅದೆಲ್ಲ ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ ಸಿಂಪಲ್ಲ. ಕೊತ್ತಂಬರಿ ಒಂದು ಇಲ್ರಿ ಇದ್ರಾಗ. ಮತ್ತು ಹಂಗೆ ಟಮಾಟಿನೂ ಹಾಕ್ಕೊಂಡ್ರಿ, ಒಂದು ಟಮಾಟಿ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೊತೀನಿ ರೀ ಕೆಂಪಗೆ. ಅದು ಫ್ರೈ ಆದ್ಮ್ಯಾಗ ಚೌಳಿಕಾಯಿ ಹಾಕ್ತೀನಿ ರೀ. ಇವಾಗ ಅದು ಚೌಳಿಕಾಯಿನೂ ಚೆಂದಾಗಿ ಹುರ್ಕೊತೀನಿ ರೀ. ಅದೆಲ್ಲ ಹುರ್ಕೊಳ್ಳೋದಾದ್ಮ್ಯಾಗ ಮತ್ತೆ ಅದಕ್ಕೆ ಕೆಂಪು ಬೇಳೆ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ. ಇದು ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ಆಗ್ತದೆ. ಕೆಂಪು ಬೇಳೆ ಹಾಕಿ ಕುದಿಸಿ ನುಣ್ಣಗೆ ಮೆತ್ತಗೆ ಕುದಿಸ್ತೀವಿ ನೋಡ್ರಿ, ಅದು ಬಕ್ಕಳ ಇಷ್ಟ ಆಗ್ತದೆ ಅವ್ರಿಗೆ. ಅದಕ್ಕಾಗಿ ನಾನು ಜಾಸ್ತಿ ಕುಕ್ಕರ್ ಒಳಗೆ ಮಾಡೋದು ಅಡ್ಗೆ. ಪಲ್ಯ ಆಗಲಿ ಏನೇ ಆಗಲಿ ಗ್ಯಾಸ್ನು ಉಳಿತಾಯ ಆಗ್ತದೆ ರೀ. ಹಾಗಾಗಿ ಜಾಸ್ತಿ ಕುಕ್ಕರ್ನಾಗೆ ಮಾಡ್ತೀನಿ. ಮತ್ತು ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಬೋದು. ನಂಗೆ ಎಷ್ಟು ಬೇಕು ಜರ ಅಳಸಿತ್ರಿ, ನೀನು ಕೂಡ ಅಳಸ್ಬೇಕಂತೇಳಿ ನಾನು ನೀರು ಹಾಕ್ಕೊಂಡೇನಿ ರೀ. ಇವಾಗ ಮ್ಯಾಗ ಮುಚ್ಚಿ ಬಿಡ್ತೀನಿ ನೋಡಿರಿ.
ಏ ಬಾರ.
ಫ್ರೆಂಡ್ಸ್, ಚಪಾತಿ ಮಾಡತ್ತೀನಿ ರೀ. ಚಪಾತಿ ಮಾಡಿಬಿಡಲಾಗ್ಯಾರ ದಮ್ ಕೇಳ್ತೀನಿ ಯಾಕಂತ. ಇದು ಒಂದೇ ಚಪಾತಿ ಮಾಡೀನಿ ರೀ. ಮಳೆ ಬಂದಿಸಲ ಬಟ್ಟೆ ಒಳಗೆ ಒಣಕಿದೇವ್ರಿ. ಟಿಂಕು ನಿಕ್ಕು ಟಿಂಕು ನಿಕ್ಕು ಟಿಂಕು ನಿಕ್ಕು. ನಾವು ಮಕ್ಕಳು ಇಷ್ಟ. ನನ್ನ ಸಲ ಹೋಗಿ ತೊಗೊಂಬಂದಾರ ನೋಡ್ರಿ, ವಡಾಪಾವ್ ತಂದಾರಿ ಫ್ರೆಂಡ್ಸ್. ಅದಕ್ಕೆ ತಿನ್ನಾಕತ್ತಿ ಬಾ ಅಲ್ಲಕತ್ತಾರಿ ವಡಾಪಾವ. ನನಗೆ ಇಷ್ಟ ರೀ ವಡ. ನಂಗೆ ಹೊರಗಿನ ಅಂದ್ರೆ ಬಕ್ಕಳ ಇಷ್ಟ ಆಗ್ತದೆ. ಈ ಮನ್ಯಾಗ ವಡಪಾವ್ ಮಾಡಕಿನ ನಂಗೆ ಹೊರಗಿನ ವಡಪಾವ್ ಬಕ್ಕಳ ಇಷ್ಟ ರೀ. ಹೊರಗಿನ ಚೈನೀಸ್ ಭಾಳ ಇಷ್ಟ ರೀ. ತಿಂಡಿ ಪೋತಿ ಇದೀನಿ ರೀ, ಅದಕ್ಕೆ ನಾನು. ಇವು ಇವು ಮೊಬೈಲ್ ಬಿತ್ರಿ ಬಿತ್ರಿ ಮೊಬೈಲ್ ಕೈಯನ್.
ನಿಂಗೆ ಹಾಕ್ಕೊಡ್ತೀನಿ ಅಪ್ಪ. ನಿಂಗೆ ದೊಡ್ಡ ಪಾವ ತಿಳ್ತೀವಿ, ದೊಡ್ಡದು ವಡಪಾವ್ ನೀನು.
ನಾನು ಪಾನಿಪುರಿ ರೀ, ವಡಪಾವು, ಮತ್ತೇನ್ರಿ ಅದು ಗೋಬಿ ಮಂಚೂರಿ, ರೈಸ್, ಇವಿಷ್ಟಿದ್ರೆ ಸಾಕ್ರಿ ಹೊರಗಿಂದು. ವಡಪಾವು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಇದಿಷ್ಟು ಇದು ಹೊರಗಿತ್ತಲ್ರಿ ಸಾಕು ನೋಡ್ರಿ ನಂಗೆ. ಏನು ಮಾಡಿ ಹೊರಗಿಂದ ಇಷ್ಟೆಲ್ಲ ಬೇಕು ನೋಡ್ರಿ. ಉಳ್ಕಿದೆಲ್ಲ.
ಏನಿಲ್ಲ ಏನಿಲ್ಲ ಅಂತ ಮತ್ತೆ ಇಷ್ಟೆಲ್ಲ ಬೇಕು ನೋಡಿ.
ತಿನ್ನಂ ಬರ್ರಿ ಫ್ರೆಂಡ್ಸ್.
ಮೆಣಸಿನ್ಕಾಯಿ ಬರ್ಚ ಕೊಟ್ರಲ್ಲ.
ಈಗ ರೀ ಫ್ರೆಂಡ್ಸ, ನಾವು ಯಜಮಾನ್ರು ಟ್ರಿಪ್ ಹೋಗ್ತಾರಲ್ರಿ, ಏನೂ ತಿನ್ನಲ್ರಿ ನಾ ತಂದು ರೊಕ್ಕ ಖರ್ಚು ಮಾಡಲ್ರಿ. ಅವ್ರು ಬಂದ್ರಂದ್ರೆ ಇಷ್ಟೆಲ್ಲ ತಿನ್ಲಿಕ್ಕೆ ತರಿಸ್ತೀನಿ ರೀ ನಾ. ಇವ್ರಿಗೆ ಬಿ ಏನು ಇಸ್ಕೊಡಲ್ರಿ ಪರ್ಗಳನು. ಟ್ರಿಪ್ ದಿನ ಬಂದ್ ಬಳಕ ನಾವು ತಂದು ಕೊಡ್ತಾರ್ರಿ. ನಾ ಜಾಸ್ತಿ ಖರ್ಚು ಮಾಡಲ್ಲ ಅಂತೀನಿ, ಹೌದಿಲ್ರಿ?
ಬಿಡ್ತೀನಿ.
ತಿತ್ತೀರಿ ಫ್ರೆಂಡ್ಸ್, ಆರು ಹೊತ್ತು ಎಲ್ಲ ಖರ್ಚು ಮಾಡ್ತಾರ ಬಿಟ್ಟು. ಫ್ರೆಂಡ್ಸ್, ತಯಾರಾಯ್ತು ನೋಡು ಚೌಳಿಕಾಯಿ ಪಲ್ಯ. ಇದು ನಾ ಹಿಂಗೆ ಮಾಡೋ ಚೌಳಿಕಾಯಿ ಪಲ್ಯ ಭಾಳ ಇಷ್ಟ ಇಲ್ರಿ ನಿಮ್ಗೆ?
ಬಕ್ಕೊಳಿ.
ಹಾಂ, ಭಾಳ ಇಷ್ಟ ಇಲ್ರಿ?
ನೀನೇ ಇಷ್ಟ ಇದೆ ಅಂತ ನೀ ಮಾಡೋದೆಲ್ಲ ಇಷ್ಟ ನನಗೆ.
ಹಾಂ, ಡೈಲಾಗ್ ಹೆಂಗೆ ಹೊಡಿತಾರ ನೋಡ್ರಿ ಡೈಲಾಗ್. ಅವ್ವ ಅವ್ವ, ಹ್ಞೂ, ಡೈಲಾಗ್ ಹೊಡಿ ಎಕ್ಕಡ್ದ ನೋಡಿಲ್ರಿ ಡೈಲಾಗ್ಗಳು. ಅಯ್ಯ, ಭಾಳ ಭಾಳ.
ಓ, ಎಲ್ಲಿ?
ಅದು ಇದು ತಿನ್ಲಿಕ್ಕೆ ತಿಳಿದಂಟವ.
ಯವ್ವ, ಅದು ತಿನ್ಲಿಕ್ಕಿಲ್ಲ, ಅದು ನಿಂಗೆ ಮಚ್ಚರ್ ಕಡ್ದವಲ್ಲ ಇಲ್ಲಿ ಎಲ್ಲ ಮುಚ್ಚಿಗೆ.
ಫ್ರೆಂಡ್ಸ, ಹಿಂಗೆ ಆತದ ನೋಡಿ ಚೌಳಿಕಾಯಿ ಪಲ್ಯ. ಬಕ್ಕುಳ್ ಇಷ್ಟ ಅವ್ರಿಗೆ ಹಾಕೋರ್ ನೀವು. ನಾ ಚಪಾತಿ ಮಾಡ್ತೀನಿ.
ಎಲ್ಲ ಮಿಕ್ಸ್ ಮಾಡಿ ಮಾಡ್ಬೇಕು, ಸೂಪರ್ ಆಗ್ತದ ಫ್ರೆಂಡ್ಸ್.
ಭಾರಿ ಆಗ್ತದ್ರಿ ನೋಡ್ರಿ, ನೀವು ಟ್ರೈ ಮಾಡಿ ನೋಡ್ರಿ.
ನೀವು ಟ್ರೈ ಮಾಡಿ ನೋಡ್ರಿ.
ಕಮೆಂಟ್ ಅಂದ್ರೆ ಟಮಾಟಿ.
ಫ್ರೆಂಡ್ಸ, ಮತ್ತು ವಡಪಾವ್ ಬಜ್ಜಿ ತಿಂದಿದ್ದಕ್ಕೆ ಚಪಾತಿ ಮಾಡೋದು ಕ್ಯಾನ್ಸಲ್ ಐತ್ರಿ. ಚಪಾತಿ ಹಿಟ್ಟು ಹಂಗೆ ಅದ, ಫ್ರಿಜ್ ಒಳಗೆ ಇಡ್ತೀನಿ, ನಾಳೆ ಮಾಡಕ್ ಬರ್ತದ. ಇವು ತಂಗಳ ಚಪಾತಿ ಅವ್ರಿ ಇವು.
ಹಾ, ಅದಕ್ಕ ಖಡಕ್ ಖಡಕ್ ಖಡಕ್.
ಇವು ಮುಂಜಾನೆ ಚಪಾತಿ ಅವರಿ. ಈಗ ರೀ ಏನೋ ನಾಲ್ಕು ಚಪಾತಿ ಅವ, ಯಾರಿಗೂ ಹಸಿಲ್ಲತ್ತ ಅಂದ್ರೆ ಒಂದ್ ಜರ ಬಿಸಿ ಅನ್ನನೂ ಮಾಡಿದ್ನಲ್ರಿ. ಎಲ್ಲಾರು ಅನ್ನನೇ ಊಟ ಮಾಡ್ತೀನಿ ಅನ್ಲಕತ್ತಾರ. ಹಂಗಾಗಿ ಮತ್ತು ಇವು ಚಪಾತಿ ಸುಮ್ಮ ಖರ ಇದು ಆತಾವ್ರಿ.
ಒಬ್ಬ ಬಾನ ಮಸ್ತ್ ಆಗ್ಯದ.
ಅದಕ್ಕೆ ಇವಕ್ಕೆ ಹಂಚಿನ ಮ್ಯಾಗ ಗರಂ ಮಾಡಿ ಊಟ ಮಾಡಕತ್ತೀವ್ರಿ ಫ್ರೆಂಡ್ಸ. ಇದು ಹಿಟ್ಟು ತೆಗೆದಿಡ್ತೀನಿ ರೀ. ಈಗ ಮಾಡ್ಲಕತ್ತಿದ್ದ ತೆಗೆದಿಡ್ತೀನಿ ಫ್ರಿಜ್ ಒಳಗೆ ತೆಗೆದಿಟ್ಟು.
ಹೊಟ್ಟಿ ಕಡಿತಾವ.
ಇದು ಯಾಕೆ ಸುಮ್ಮನೆ ಲಾಸ್ ಮಾಡ್ಬೇಕ್ರಿ ಫ್ರೆಂಡ್ಸ್? ಸುಮ್ಮ ಇದಾಗ್ಬಿಡ್ತಾವ್ರ ಎಲ್ಲ, ತಂಗಳ ಚಪಾತಿ ಆಗ್ಬಿಡ್ತಾವ. ಯಾರಿಗೂ ಹೊಸಿಲ್ಲತ್ತ ಹಂಗೆ ಒಂದು ಸ್ವಲ್ಪ ಗರಂ ಗರಂ ಒಂದೊಂದು ಚಪಾತಿ ಇಟ್ಟು ಬಿಸಿ ಅನ್ನ ಚೌಳಿಕಾಯಿ ಪಲ್ಯ ಉಣ್ತೀವಿ ನೋಡ್ರಿ ಫ್ರೆಂಡ್ಸ. ಅವ್ರ ನಂಗೆ ಬಿಟ್ಟು ಊಟ ಮಾಡಕತ್ತಾರ ನೋಡ್ರಿ, ನಿಮ್ಗೆ ಕಾಣಿಸ್ಕತ್ತಿರ್ಬೇಕು ಈಗ ರೀ.
ಪಾರ್ವಳಿ ಉಣ್ಸಿರ್ತೀರಿ.
ಪೈಲ ತುತ್ತು ನಂಗೆ ಉಣಿಸ್ಬೇಕಿಲ್ರಿ.
ಪಾರ್ವಳಿ ಉಣ್ಸುತ್ತೀರ.
ಹಾಂ ರೀ.
ಇವು ಚಪಾತಿ ಒಳಗೆ ಕ್ಯಾಲರಿ ಜಾಸ್ತಿ ಇರ್ತಾವ.
ಅಂದ್ರಿ.
ವಿಟಮಿನ್ ಹೆಚ್ಚಿರ್ತಾವ, ವಿಟಮಿನ್. ಉಳ್ದು ಚಪಾತಿ.
ಉಳ್ದಿದ್ದ ಚಪಾತಿ ಒಳಗೆ.
ಉಳ್ದು ಅನ್ನ ಒಳಗ ಕ್ಯಾಲರಿ ಜಾಸ್ತಿ ಇರ್ತಾವ, ವಿಟಮಿನ್.
ತಂಗಳನ್ನ ತಂಗಳ ಚಪಾತಿ ಎಲ್ಲ ಊಟ ಮಾಡ್ಬೇಕಂತ್ರಿ. ಅದು ಕ್ಯಾಲ್ಸಿಯಮ್ ಅದು ಇದು ಏನು ತಿಳಿಯಲ್ರಿ, ಬಟ್ ಶರೀರಕ್ಕೆ ಒಳ್ಳೇದ್ರಿ ನಂಗಂತ ಅಂತ ತಿಳಿಯಲ್ರಿ.
ಪಪ್ಪರಿ,
ಅವ್ರು ಹೇಳ್ತಿರ್ತಾರೆ,
BP, ಶುಗರ್ ಏನೂ ಬರೋದಿಲ್ಲ.
ಪಪ್ಪರಿ, ಅಂದ್ರ ಹಿಂಗ ಮಾಡ್ರಂದ್ರಿ ಅನ್ನತ್ರಿ.
ಅವ್ರು ಏನೋ ಹೇಳ್ತಿರ್ತಾರೆ ಕ್ಯಾಲ್ಸಿಯಮ್ ಅದು ಅದು ನಂಗೆ ಅರ್ಥ ಆಗಲ್ರಿ, ಬಟ್ ಶರೀರಕ್ಕೆ ಒಳ್ಳೇದ್ರಿ. ಮುಂಜಾನೆ ನಮ್ಮ ರಾತ್ರಿಗಿಂದ ಎಲ್ಲ ಮತ್ತೆ ಮುಂಜಾನೆ ಗರಂ ಮಾಡ್ಕೊಂಡು ಉಣ್ತೀವಿ ರೀ, ನಮ್ಮ ಹಾಗೆ ಉಣ್ತೀವಿ ರೀ.
ಹಿಂಗ ಅನ್ನ ಉಣ್ತೇವ್ ನೋಡ್ರಿ, ಈಗ ಮಾಡ್ತಾರೆ ಅನ್ನತ್ರಿ.
ಒಬ್ಬೊಬ್ಬರಿಗೆ ಇದೇ ಸಿಗಲ್ರಿ ಅನ್ನ. ರೋಡ್ ಮ್ಯಾಲ್ ನೋಡ್ತಿರ್ತೀವಿ ಎಷ್ಟೋ ಜನಕ್ಕೆ.
ಕಟ್ಟಲ್ಲರಿ, ಹಿಂಗ್ ನೋಡ್ತಾರ.
ಇದೇ ನಮ್ಮ ಭಾಗ್ಯ ಅನ್ಬೇಕ್ರಿ ಸಿಗ್ತದ ಅಂದ್ರೆ.
ಆಗಲ್ಲ.
ಹೌದಿಲ್ರಿ ಫ್ರೆಂಡ್ಸ್? ಇದ್ದಿದ್ರೊಳಗೆ
ಯಾನತ್ರಿ ಹಂಗ ನೋಡಿದ್ರ.
ಅನ್ನ ಕಲ್ಸಿದ್ರು.
ಇದು ಸಿಗ್ತದ, ಇದೇ ನಮ್ಮ ಭಾಗ್ಯ. ಉಣ್ರಿ ಉಣ್ರಿ, ನಾವು ಬಿಟ್ಟು ಉಳಿತೀರಿ, ಉಣ್ರಿ ಉಣ್ರಿ.
ಸಾಕ್ಷಾತ್ ಅನ್ನಪೂರ್ಣ ದೇವಿಗಳ. ಈ ಅನ್ನಪೂರ್ಣ ದೇವಿಗೆ ಯಾವಾಗೂ ಅಪಮಾನ ಮಾಡಬಾರ್ದು. ಉಳ್ದು ಅನ್ನ ತಿನ್ಬೇಕು, ಉಳ್ದು ಅನ್ನ ವೇಸ್ಟ್ ಮಾಡಬಾರ್ದು. ಯಾರ್ದಾರು ಗೋರ್ ಕೊಡ್ರಿ, ಆದ್ರೆ ತಿಪ್ಪಿಗೆ ಹಾಕ್ಬೇಡ್ರಿ.
ತಿಪ್ಪಿ ಹಾಕೋರು ಭಾಳ ಜನ ಅರ ರೀ. ಕುಡೋರ್ ನೋರ, ತಿಪ್ಪಿ ಹಾಕೋರ್ ನೋರ.
ನೀರ್ ಕುಡಿಯೋದ್ರಿ ಮನೆಗೆ.
ಗರಂ ಮಾಡ್ತೀನಿ ಪಟ್ ಪಟ್ ಹೊಸು.
ಬರೀ ಸಾಕತ್ತಲ್ಲ ರೀ.
ಬರ್ರಿ ಫ್ರೆಂಡ್ಸ, ನನ್ನ ಊಟ ನೋಡ್ರಿ. ಇದು ಚಪಾತಿ ತೋರಿಸ್ಬಿಡ್ರಿ, ನಂಗೆ ಅನ್ನ ತೋರಿಸ್ತೀನಿ, ನಂಗೆ ಅನ್ನ ಬೇಕ್ರಿ. ಬಿಸಿ ಬಿಸಿ ಅನ್ನ ಚೌಳಿಕಾಯಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡಾಮಿ. ನಂಗೆ ಬಿಸಿ ಬಿಸಿ ಅನ್ನ ಚೌಳಿಕಾಯಿ ಪಲ್ಯ. ಅನ್ನ ಒಂದಿದ್ರೆ ಆಯ್ತು ನೋಡ್ರಿ. ನೋಡ್ರಿ ಹ್ಯಾಂಗೆ ತಿನ್ಸಿಕತ್ತಾರ ನೋಡ್ರಿ ಅನ್ನ. ನನ್ಗ ಬ್ಯಾಡ್ರಿ ಅನ್ನ ಹಂಗೆಲ್ಲ ತಿನ್ಸ್ಬೇಡಿ, ಚಂದ ಉಣಿಸ್ರಿ. ನಾವು ಅನ್ನದ ಜೊತೆ ಸಾಂಬಾರ್ ಬೇಕು, ಅದೇ ಬೇಕು, ಇದೇ ಬೇಕು ಅಂತ ಏನಿಲ್ರಿ. ಅನ್ನದ ಜೊತೆ ಏನೇ ಇದ್ರು ಹಚ್ಕೊಂಡು ಜಡ್ದು ಬಿಡ್ತೀನಿ ನೋಡ್ರಿ ನಾರೇ ನಮ್ಮ ಮನೆಗೆಲ್ಲ. ನಂಗೆ
ಪಪ್ಪ
ಊಟದಾಗ ಅದೇ ಬೇಕು ಇದೇ ಬೇಕಂತ ಏನೇ ಮಾಡಲ್ರಿ.
ಪಪ್ಪ ನಮ್ಮ ಅಂತ ಸರ.
ಇವರು ಹಂಗೆ ಮಾಡಲ್ರಿ ಯಜಮಾನ್ರು. ಪುಣ್ಯ ಮಾಡಿರ್ಬೇಕು. ಏನೇ ಮಾಡಿದ್ರು ಊಟ ಮಾಡ್ತಾರೆ. ನೀ ಅದ್ಯಾಕೆ ಮಾಡಿದಿ, ಅದ್ಯಾಕೆ ಹಾಕಿಲ್ಲ, ಇದ್ಯಾಕೆ ಹಾಕಿಲ್ಲ, ಕೊತ್ತಂಬರಿ ಯಾಕೆ ಹಾಕಿಲ್ಲ ಅಂತೆಲ್ಲ ಕೇಳಲ್ರಿ. ಯಾಕಂದ್ರೆ ಸಣ್ಣಗೆ ಹಿಡ್ದು ಭಾಳ ಅಂತೆಲ್ಲ ಕಷ್ಟ ಉಪವಾಸದ ಇದ್ದು ಬಂದವ್ರು ಯಾರು ಅವರು ಇಲ್ರಿ. ಭಾಳ ಕಷ್ಟ ನೋಡ್ಕೊಂಡ್ ಬಂದಾರೆ ಅವರು. ಸಣ್ಣಗಿದ್ದಾಗ ಕಟ್ಟಿ ರೊಟ್ಟಿ ಖಾರ ತಿಂದು ಬೆಳೆದಾರ ರೀ ಅವರು. ನಾವು ಹಂಗೆ ಬೆಳೆದೀವ್ರಿ. ಹಾಗೆ
ಅದಕ್ಕೆ ದೇವರು ಒಳ್ಳೆ ಜೋಡಿ ಮಾಡಿ ಕಳ್ಸೇನ್ರಿ.
ಅದಕ್ಕೆ ದೇವ್ರು ಏನೋ ಗೊತ್ತಿಲ್ಲ, ಯಾಕಡೆ ಏನು ಮಾಡ್ಯಾನೋ ಗೊತ್ತಿಲ್ಲ, ಭಾರಿ ಒಳ್ಳೆ ಜೋಡಿ ಮಾಡ್ಕೊಟ್ಟಾನ. ನಾವು ಹಿಂಗೆ ಇರ್ಬೇಕಂತೇಳಿ ಆಸೆ ಅದ ರೀ. ಕೊನೆ ತನಕ ಹಿಂಗೆ ಇರ್ಬೇಕ್ರಿ ನಾವು. ಆ ದೇವ್ರು ನಮ್ಗೆ ಆಶೀರ್ವಾದ ಮಾಡಲಿ. ಹಂಗೆ ನಿಮ್ಮದು ನಮ್ಮ ಮ್ಯಾಗ ಆಶೀರ್ವಾದ ಇಲ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಕಷ್ಟಪಟ್ಟು ಬಂದಾರ್ರಿ.
ಮೊಸರನ್ನ.
ಅದಕ್ಕಾಗಿ ಅವ್ರಿಗೆ ಅನ್ನದ ಬೆಲೆ ಏನು ಅಂತ ಗೊತ್ತು. ಅದೇ ಯಾಕೆ ಮಾಡಿದಿ, ಇದೇ ಯಾಕೆ ಮಾಡಿದಿ ಅಂಥದ್ದು ಯಾಕಂತ ಏನು ಕೇಳಲ್ರಿ. ನಾ ಕಟ್ರೊಟ್ಟಿ ಖಾರ ಕೊಟ್ರು ಊಟ ಮಾಡ್ತಾರೆ. ನಾವು ಹಂಗೆ ರೀ, ನಮ್ಮ ಮಕ್ಕಳು ಹಂಗೆ ರೀ. ಏನೇ ಕೊಡ್ರಿ, ಹಳಸಿದ್ ಕೊಟ್ರು ತಿಂತಾರ ಪರ್ಗಳು. ಹಂಗವರ್ ನಮ್ಮ ಪರ್ಗಳು ನಮ್ಮಂಗ. ಅನ್ನ ಮಾತ್ರ ಒಕ್ಕಟ್ಟಾರ್ರಿ.
ನಮ್ಮ ಹುಡುಗ ನಮ್ಮ ಕುಸುಳಗ ನಮ್ಮ ಥರನೇ ಬೆಳೆಸಿದೇವ್ರಿ ಫ್ರೆಂಡ್ಸ.
ಹ್ಞೂ ರೀ, ಏನೇ ಇರ್ಲಿ.
ನವೀನ್ ಕಾಲ ಆದಂತ ನವೀನ್ ಟ್ರೆಡಿಷನ್ ಅದು ಇದು ನಮ್ಮಂತ ನಂಬಲ್ಲೇ ಇದು ಏನೂ ಇಲ್ಲ.
ನೀ ಮಮ್ಮಿ, ನೀ ಅದ್ಯಾಕೆ ಮಾಡಿದಿ, ಇದ್ಯಾಕೆ ಮಾಡಿದಿ ಅಂತ ಅವರು ಕೇಳಕ್ ಹೋಗಲ್ರಿ. ನಾ ಏನೇ ಮಾಡಿದ್ರು ಊಟ ಮಾಡ್ತಾರೆ ಅವರು. ಇದೇ ಬೇಕಂತ ಜಗಳ ತೆಗಿಯಲ್ರಿ. ಅದಕ್ಕೆ ರೀ.
ನಮ್ಮಪ್ಪ ನನಗೆ ಸಾಂಬಾರ್ ಬೇಕು ಅಂತಾರೆ.
ಕರ್ನೆ.
ಅಪರೂಪಕ್ಕೆ ಅದಕ್ಕೆ ಯಾವಾಗಾರ ಯಜಮಾನ್ರ ಮನ್ಯಾಗ ಇದ್ರಲ್ರಿ, ನಮ್ಗೆ ಹೊರಗಿನ ತಿನ್ಲಿಕ್ಕೆ ತಂದು ಕೊಡ್ತಾರೆ ತಿನ್ಲಿಕ್ಕ ಹೊರಗಿನ ತಿಂಡಿ.
ಈಗ ಅಂದಿಲ್ರಿ ಸಾಂಬಾರ್.
ಬರೀ ಫ್ರೆಂಡ್ಸ್, ಮೊಸರು ಮೊಸರು ತರ್ಸ್ಯಾರಿ ಅದ್ರ ಜೊತೆ ಬೇಕಂತೇಳಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಹಾಗೆ ನಮ್ಮ ಫ್ಯಾಮಿಲಿ ಹೆಂಗೆ ಅನಿಸ್ತ್ರಿ ಫ್ರೆಂಡ್ಸ?
ಏ
ಈ ಫ್ಯಾಮಿಲಿ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀವಿ. ನಾವು ಹಿಂಗೆ ಇರ್ತೀವಿ ನೋಡ್ರಿ, ಡೈಲಿ ರೂಟೀನ್ ನಮ್ಗೆ ಹಿಂಗೆ.
ಹಾ.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ friends. Good night friends,
ಅಮ್ಮ ಅಮ್ಮ ರೀ.
bye friends.
ಅಪ್ಪ ಅನ್ನ ಹಾಕ್ರಿ. ಅಕ್ಕ ಮೊಸರು.
ಉಂಟು ಉಂಟು ಊಟ ಬಿಟ್ಟು ಊಟ ಮಾಡ್ರಿ.
ಅಕ್ಕ ಮೊಸರು ಹಾಕು.